ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ಸರಳವಾಗಿರುವಂಥ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ತುಂಬ ಸಿಂಪಲಾಗಿ ಯಾರಿಗೂ ಬೇಕಿದ್ರೂ ಮಾಡ್ಬೋದು, ಆರಾಮವಾಗಿ ಮಾಡ್ಬೋದು, ಆರಾಮವಾಗಿ ತಿನ್ಬೋದು. putani ಸ್ವಲ್ಪ ಇದ್ದರೆ ಸಾಕು, ಈ ರೀತಿ ಮಾಡಿ ನೋಡಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಅದಕ್ಕೋಸ್ಕರ ಮೊದಲೊಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ನಾನು ಇದಕ್ಕೆ ಒಂದು 1/4 ಟೀ ಸ್ಪೂನ್ನಷ್ಟು ಅಥವಾ ಅರ್ಧ ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ. ಅಂದರೆ ಜಾಸ್ತಿ ಹಾಕೋಬಾರ್ದು, ತುಪ್ಪ ಅಥವಾ ಎಣ್ಣೆನೂ ಹಾಕೋಬಹುದು. ಅದಕ್ಕೆ ನೆಕ್ಸ್ಟ್ ನೋಡಿ ಅರ್ಧ ಕಪ್ಪು putani ಹಾಕ್ತಾ ಇದ್ದೀನಿ. ಅಂದರೆ Roasted chana dal ಇದೆಯಲ್ವ, ಅದನ್ನು ಹಾಕ್ತಾ ಇದ್ದೀನಿ. ಇನ್ನು ಇದನ್ನು ಹುರಿಬೇಕು. ಅಂದರೆ ಹುರಿಯುವಾಗ ಜಾಸ್ತಿ ತುಪ್ಪ ಅಥವಾ ಎಣ್ಣೆ ಸಿಗಬಾರ್ದು, ಜಸ್ಟ್ ಹುರಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ತಗೋಬೇಕು, ಜಾಸ್ತಿ ಹಾಕೋಬೇಡಿ. ಆಮೇಲೆ ಇದನ್ನು ಲೋ ಅಥವಾ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರಿಬೇಕು. ಯಾಕಂದರೆ ಜಾಸ್ತಿ ಫ್ಲೇಮಲ್ಲಿ ಇಟ್ಟಿದ್ರೆ ಇದು ಬೇಗ ಕಪ್ಪಾಗುತ್ತೆ, ಆ ರೀತಿ ಆಗಬಾರ್ದು, ಗರಿ ಗರಿಯಾಗಿ ಬರಬೇಕು. ಅಷ್ಟೊತ್ತು ಇದನ್ನು ಹುರ್ಕೊಳ್ಳಿ ಈ ರೀತಿ. ನೋಡಿ ಇವಾಗ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ನೋಡಿ ಇವಾಗ ನೋಡಿ ಮುಕ್ಕಾಲು ಭಾಗದಷ್ಟು ಹುರ್ಕೊಂಡಿದ್ದೀನಿ. ಇವಾಗ ಇನ್ನೂ ಹುರಿಬೇಕು. ಒಂದು ಮುಕ್ಕಾಲು ಭಾಗದಷ್ಟು ಹುರ್ಕೊಂಡ ಮೇಲೆ ಇದಕ್ಕೆ ಸ್ವಲ್ಪ ಮಸಾಲೆ ಪೌಡರ್ಸ್ ಎಲ್ಲ ಹಾಕೋಬೇಕು, ಅಥವಾ ಇದಕ್ಕಿಂತ ಸ್ವಲ್ಪ ಜಾಸ್ತಿ ಬೇಕಿದ್ರು ಹುರ್ಕೋಬೋದು, ತೊಂದರೆ ಏನಿಲ್ಲ. ಇನ್ನು ನೋಡಿ ಇದಕ್ಕೆ ಮೊದಲು ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರು ತೊಂದರೆ ಏನಿಲ್ಲ, ಯಾಕಂದರೆ ತಿನ್ನುವಾಗ ಇದರ ಜಸ್ಟ್ ಅದರ ಕವರ್ ಆಗಿರೋದು ಮಾತ್ರ ನಮಗೆ ಸಿಗೋದು. ಆಮೇಲೆ ಒಂದು 1/4 ಟೀ ಸ್ಪೂನ್ನಷ್ಟು ಅರಶಿನ ಹುಡಿನೂ ಸೇರಿಸ್ತಾ ಇದ್ದೀನಿ. ಮಸಾಲೆ ಪೌಡರ್ಸ್ ಎಲ್ಲ ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿನೂ ಹಾಕ್ಕೋಬೋದು, ತೊಂದರೆ ಏನಿಲ್ಲ. 1/4 ಟೀ ಸ್ಪೂನ್ನಷ್ಟು ಕೊತ್ತಂಬರಿ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಯಾಕಂದರೆ ಇದು ನಾವು ಇವಾಗ ಇದನ್ನು ರೋಸ್ಟ್ ಮಾಡುವಾಗ ಈ ಮಸಾಲೆ ಪೌಡರ್ ಮಾತ್ರ ಸ್ವಲ್ಪ ಸಪರೇಟ್ ಆಗಿರುತ್ತೆ, ಎಲ್ಲ ಕೂಡ ಇದಕ್ಕೆ ಅಂಟಿ ನಿಲ್ಲಲ್ಲ. ಆದ ಕಾರಣ ಸ್ವಲ್ಪ ಜಾಸ್ತಿ ಹಾಕಿದ್ರು ಇದು ಸ್ವಲ್ಪ ಜಾಸ್ತಿ ಅಂಟಿ ನಿಲ್ಲುತ್ತೆ, ತೊಂದರೆ ಏನಿಲ್ಲ. ಇನ್ನೊಂದು 1/4 ಟೀ ಸ್ಪೂನ್ನಷ್ಟು ಮೆಣಸಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ. 1/4 ಟೀ ಸ್ಪೂನ್ ಗರಂ ಮಸಾಲ, ಆಮೇಲೆ ಸ್ವಲ್ಪ ಚಾಟ್ ಮಸಾಲ, 1/4 ಟೀ ಸ್ಪೂನ್ನಷ್ಟು ಚಾಟ್ ಮಸಾಲ ಕೂಡ ಹಾಕ್ಬಿಟ್ಟು ಎಲ್ಲ ಕೂಡ ಇದನ್ನು ರೋಸ್ಟ್ ಮಾಡಬೇಕು. ಅಂದರೆ ಈ ಮಸಾಲ ಪೌಡರ್ಸ್ ಹಾಕುವಾಗ ನಾವು ಒಂದು ಮುಕ್ಕಾಲು ಭಾಗದಷ್ಟು ಇದು ರೋಸ್ಟ್ ಆಗಿರಬೇಕು. ಯಾಕಂದರೆ ಇದು ಪುನಃ ರೋಸ್ಟ್ ಮಾಡುವಾಗ ಈ ಮಸಾಲ ಪೌಡರ್ಸ್ ಎಲ್ಲ ಕಪ್ಪಾಗುವ ಚಾನ್ಸ್ ಇರುತ್ತೆ. ಆದ ಕಾರಣ ಆದಷ್ಟು ರೋಸ್ಟ್ ಆದಮೇಲೆ ಈ ಮಸಾಲ ಪೌಡರ್ಸ್ ಎಲ್ಲ ಸೇರಿಸ್ಬಿಟ್ಟು ಒಂದ್ಸಲ ಪುನಃ ರೋಸ್ಟ್ ಮಾಡ್ಕೊಳ್ಳಿ. ಅವಾಗ ಇದು ಕರೆಕ್ಟಾಗಿ ಸಿಗುತ್ತೆ. ಅಂದರೆ ಒಳ್ಳೆ ಕ್ರಿಸ್ಪಿಯಾಗಿ ಬರಬೇಕು ಈ ಚನಾ ದಾಲ್. ನೋಡಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ, ರೆಡಿಯಾಗಿದೆ. ಸೂಪರ್ ಆಗಿರುವಂಥ ಒಂದು Masala putani ಇಲ್ಲಿ ರೆಡಿಯಾಗಿದೆ. ನೋಡಿ ಮಸಾಲೆ ಹಾಕಿರುವಂಥ ಒಂದು Roasted chana dal ರೆಡಿಯಾಗಿದೆ. ಸುಮ್ಮನೆ ಕೂತ್ಕೊಂಡಿರುವಾಗ ಇವಾಗ ಚಳಿ ಎಲ್ಲ ಸ್ಟಾರ್ಟ್ ಆಗಿದೆ. ಆರಾಮವಾಗಿ ಮಾಡಿ ಇದನ್ನು ಬಿಸಿ ಬಿಸಿಯಾಗಿಯೇ ತಿನ್ನಬೇಕು. ಆರಿದ ಮೇಲೆ ಚೆನ್ನಾಗಿರಲ್ಲ, ಬಿಸಿ ಬಿಸಿಯಾಗಿರುವಾಗ ಒಳ್ಳೆ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ಸೂಪರ್ ಆಗಿರುತ್ತೆ. ನೋಡಿ ಈ ರೀತಿ ಇರುತ್ತೆ. ತುಂಬ ಸಿಂಪಲ್ ಆಗಿ ಮಾಡಿರುವಂಥ ಒಂದು ರೆಸಿಪಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಿದ್ರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅದರ ಪಕ್ಕದಲ್ಲಿರುವ ಬೆಲ್ ಐಕನು ಪ್ರೆಸ್ ಮಾಡಿ, ಅದರಲ್ಲಿ ಬರುವ ಆಲ್ ಆಪ್ಷನಿಗೂ ಕ್ಲಿಕ್ ಮಾಡಿ. ಹಾಗಿದ್ರೆ ಮಾತ್ರ ನಾನು ಹಾಕುವ ಹೊಸ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ಎಲ್ಲ ನಿಮಗೆ ಸಿಗುತ್ತೆ. Okay, thank you.